ನಮಸ್ಕಾರ, ನಾನಿದಿನ ಟೊಮೊಟೊ ಕಾಯಿ ತೊಗೊಂಡು ತೊವೆ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟೋ ಜನಕ್ಕೆ ಇದರಿಂದ ತೊವೆ ಮಾಡೋಕ್ಕೆ ಬರುತ್ತೆ ಅಂತಲೇ ಗೊತ್ತಿಲ್ಲ. ತೊವೆ ತುಂಬ ಟೇಸ್ಟು, ಸಿಂಪಲಾಗಿ ಮಾಡುವಂಥದ್ದು. ಕಾಯಿ ಹಾಕೋದು ಬೇಡ, ಹೆಚ್ಚು ಖಾರ ಇರೋಲ್ಲ. ಇದು ಅನ್ನಕ್ಕಲ್ಲದೆ ರೊಟ್ಟಿ ಚಪಾತಿಗೂ ಸಹಿತ ನಂಚ್ಕೊಳ್ಳೋಕೆ ಟೇಸ್ಟು. ಬನ್ನಿ ವೀಡಿಯೋ ನೋಡ್ತಾ ಹೋಗೋಣ. ಇಲ್ಲಿ ಸ್ವಲ್ಪ ಎಳತಾದ 4 ಬಾದಾಮಿ ಟೊಮೊಟೊ, 1 ಇಂಚು ಶುಂಠಿ, ಹಸಿಮೆಣಸು ಹಾಗೆ ಕರಿಬೇವಿನ ಹೆಸಳನ್ನು ತೊಗೊಂಡಿದ್ದೀನಿ. ಕುಕ್ಕರ್ ತೊಗೊಂಡಿದ್ದೀನಿ. ತೊವೆಯಲ್ಲಿ ಹೆಚ್ಚಾಗಿ ತೊಗರಿಬೇಳೆ, ಹೆಸರುಬೇಳೆ ಎರಡದ್ದು ಮಾಡ್ತಾರೆ. ಹೆಸರುಬೇಳೆ ತೊವೆ ಕೆಲವರಿಗೆ ಆಗಲ್ಲ, ಹೊಟ್ಟೆ ನೋವು ಅಂತ ಹೇಳ್ತಾರೆ. ಹಾಗೆ ಸ್ವಲ್ಪ ಬೊಡ್ಡು ತೊಗರಿಬೇಳೆ ತೊವೆನೇ ಟೇಸ್ಟ್ ಜಾಸ್ತಿ. ನಾನಿಲ್ಲಿ ದೊಡ್ಡ ಸ್ಪೂನಲ್ಲಿ 2 ಸ್ಪೂನಷ್ಟು ತೊಗರಿಬೇಳೆ ಹಾಕ್ತೀನಿ. ಹಾಗೆ ತೊಗರಿಬೇಳೆನ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತಿಕ್ಕಿ ತಿಕ್ಕಿ ತೊಳಿಬೇಕು. ಇದರಲ್ಲಿ ಪೌಡ್ರಿನ ಅಂಶ ಸ್ವಲ್ಪ ಜಾಸ್ತಿ ಇರುತ್ತೆ. ಈಗ ನೋಡಿ, ತೊಗರಿಬೇಳೆ ಹೀಗೆ ತಿಕ್ಕಿ ತೊಳೆದಾಗ ನೀರಲ್ಲಿ ಬಣ್ಣ ನೋಡಿ ಎಷ್ಟು ಬದಲಾವಣೆ ಆಗುತ್ತೆ ಅಂತ. ಈಗ ನೀರನ್ನು ಚೆಲ್ಲೋಣ. ಈಗ 2 ಲೋಟದಷ್ಟು ನೀರು ಹಾಕೋಣ, 1/4 ಸ್ಪೂನಷ್ಟು ಅರಿಶಿನ ಹಾಕೋಣ, 1 ಸ್ಪೂನಷ್ಟು ಎಣ್ಣೆ ಹಾಕೋಣ. ತಕ್ಷಣವೇ ಕುಕ್ಕರ್ ಮುಚ್ಚಳ ಮುಚ್ಚಬಾರ್ದು. ಓಪನ್ ಆಗಿ ಒಂದು 5 ನಿಮಿಷ ಕುದಿ ಬರೋವರೆಗೆ ಇಡಬೇಕು. ಈಗ ಕುದಿ ಬಂದಿದೆ, ಕುಕ್ಕರ್ ಮುಚ್ಚಳ ಮುಚ್ಚೋಣ. ತೊಗರಿಬೇಳೆ ಚೆನ್ನಾಗಿ ಕರಗಿ ಬೇಯಬೇಕು. ತೊವೆಗೆ 4 ವಿಷಲು ಕೂಗ್ಸೋಣ. ಟೊಮೊಟೊ ಕಾಯಿ, ಹಸಿಮೆಣಸು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಶುಂಠಿ ತುರಿದಿಟ್ಕೊಂಡಿದ್ದೀನಿ. ಶುಂಠಿ ಹೆಚ್ಚು ಹಾಕಿದರೆ ಬಾಯಿಗೆ ಸಿಕ್ಬಿಡುತ್ತೆ, ತಿನ್ನೋದೆಲ್ಲ ಬದಿಗಿಟ್ಕೊಳ್ತಾರೆ. ತುರಿದಾಗ ಚೆನ್ನಾಗಿ ತೊವೆಗೆ ಮಿಕ್ಸ್ ಆಗುತ್ತೆ, ಅದ್ರ ಪರಿಮಳವೇ ಜಾಸ್ತಿ. ಈಗ ಕುಕ್ಕರ್ ಮುಚ್ಚಳ ತೆಗೆಯೋಣ. ತೊಗರಿಬೇಳೆ ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಪಾತ್ರೆಗೆ ತೆರಪು ಮಾಡೋಣ. ಹಾಗೆ 1/4 ಲೋಟದಷ್ಟು ನೀರನ್ನು ಸೇರಿಸೋಣ. ಸೌಟಲ್ಲಿ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡೋಣ. ಈಗ ಟೊಮೊಟೊ ಕಾಯಿ ಹೋಳುಗಳು, ಶುಂಠಿ, ಹಸಿಮೆಣಸು, ಕರಿಬೇವಿನ ಹೆಸಳನ್ನು ಹಾಕೋಣ. ತುಂಬ ದಪ್ಪನೂ ಇರಬಾರ್ದು, ತುಂಬ ನೀರು ಇರಬಾರ್ದು, ಮೀಡಿಯಮ್ ಹದದಲ್ಲಿರಬೇಕು. ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡೋಣ. ರುಚಿಗಾಗಷ್ಟು ಉಪ್ಪು ಹಾಕೋಣ. ಕಲ್ಲುಪ್ಪೇ ಉಪಯೋಗಿಸ್ಬೇಕು, ಟೇಸ್ಟ್ ಜಾಸ್ತಿ. ತೊವೆಗೂ ಸಹ ಬೆಲ್ಲ ಹಾಕೋಲ್ಲ. ಇಲ್ಲಿ ಟೊಮೊಟೊ ಕಾಯಿ ಸ್ವಲ್ಪ ಒಗ್ಗರಾದ್ರಿಂದ 1/4 ಸ್ಪೂನಷ್ಟು ಬೆಲ್ಲ ಹಾಕ್ತೀನಿ. ಹಾಗೆ ಒಂದ್ಸರಿ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಟೊಮೊಟೊ ಕಾಯಿ ಹೋಳುಗಳು ಚೆನ್ನಾಗಿ ಕರಗಿ ಬೇಯಬೇಕು. ಈಗ ಒಂದು ಪ್ಲೇಟ್ ಮುಚ್ಚಿ ಬೇಯೋಕೆ ಬಿಡೋಣ. ಈಗ ಮುಚ್ಚಿದ ಪ್ಲೇಟು ತೆಗೆಯೋಣ. ಟೊಮೊಟೊ ಕಾಯಿ ಹೋಳುಗಳು ಚೆನ್ನಾಗಿ ಬೆಂದಿದೆ. ಹಾಗೆ ಗ್ಯಾಸ್ ಆಫ್ ಮಾಡೋಣ. ಇದ್ರ ಪರಿಮಳ ಮತ್ತು ರುಚಿಗೆ ಒಂದು ಒಗ್ಗರಣೆನ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸುಟ್ಟಿಟ್ಕೊಂಡಿದ್ದೀನಿ. 4 ಒಣಮೆಣಸಿನ್ಕಾಯಿ ಪೀಸ್ ಹಾಕೋಣ. ತೊವೆಗೆ ತುಂಬ ಪರಿಮಳ ಕೊಡೋದಂದರೆ ಇಂಗು. ಕಡಲೆಬೇಳೆ ಗಾತ್ರದಷ್ಟು ಇಂಗನ್ನು ಹಾಕೋಣ. ಎಲ್ಲ ತೊವೆಗೂ ಎಣ್ಣೆಯಲ್ಲಿ ಒಗ್ಗರಣೆ ಮಾಡಿದರೆ ಇದಕ್ಕೆ ತುಪ್ಪ ಹಾಕಬೇಕು, ಪರಿಮಳ ಜಾಸ್ತಿ. 1 ಸ್ಪೂನ್ ತುಂಬ ತುಪ್ಪ ಹಾಕಿ ತುಪ್ಪ ಕರ್ಗೋಕೆ ಬಿಡೋಣ. ಈಗ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋಣ. ಜೀರಿಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಡೋಣ. ಸಾಸಿವೆ ಕಾಳನ್ನು ಈ ತೊವೆಗೆ ಹಾಕೋಲ್ಲ. ಈಗ ಒಗ್ಗರಣೆ ಫ್ರೈ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಒಗ್ಗರಣೆನ ತೆಗೆದು ತೊವೆಗೆ ಹಾಕೋಣ. ಒಗ್ಗರಣೆ ಹಾಕಿದ್ಮೇಲೆ ಅರ್ಧ ನಿಮಿಷ ಒಗ್ಗರಣೆ ಸೊಟ್ಟನ್ನು ಆ ಪಾತ್ರೆ ಮೇಲೆ ಮುಚ್ಚಬೇಕು. ಆವಾಗ ಘಮ ಇನ್ನೂ ಜಾಸ್ತಿ ಆಗುತ್ತೆ. ತೊವೆಗೆ ತುಂಬ ಟೇಸ್ಟ್ ಕೊಡೋದು ಲಿಂಬೆಹಣ್ಣು. ಇಲ್ಲಿ ಅರ್ಧ ಕಡಿಯಷ್ಟು ಲಿಂಬೆಹಣ್ಣನ್ನು ಹಾಕೋಣ. ಇಲ್ಲಿ ಟೊಮೊಟೊ ಕಾಯಿ ನಾನು ಎಳತು ತಗೊಳೋದ್ರಿಂದ ಅಷ್ಟೇನು ಹುಳಿ ಇರೋದಿಲ್ಲ. ಹಾಗೆ ಪರಿಮಳಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಉದುರಿಸೋಣ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ರುಚಿ ರುಚಿಯಾದ ಟೊಮೊಟೊ ಕಾಯಿ ತೊವೆ ರೆಡಿಯಾಯಿತು. ಪ್ರತಿಯೊಂದು ತರಕಾರಿಗೂ ಅದರದ್ದೇ ಆದ ಒಂದು ಪರಿಮಳ ಇರುತ್ತೆ. ಈ ಟೊಮೊಟೊ ಕಾಯಿ ತೊವೆ ಅಪರೂಪದಲ್ಲಿ ಅಪರೂಪ ಅಂತ ಹೇಳ್ಬೋದು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಬಹಳ ರುಚಿಯಾಗುತ್ತೆ. ಒಂದ್ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅಂತ ಅನಿಸುತ್ತೆ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿ ಅನಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.